Hi friends, star Kannada ಚಾನೆಲ್ನ ಡೈಲಿ ಅಪ್ಡೇಟ್ಸ್ಗಳಿಗಾಗಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಒತ್ತಿರಿ. ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳು ನಿಮಗೆ ಬರುತ್ತದೆ.
ಪರಮಪೂಜ್ಯ ಶ್ರೀ ಶಿವಕುಮಾರ ಸ್ವಾಮೀಜಿ ಇಡೀ ಭಾರತದ ಮಟ್ಟಿಗೆ ನಡೆದಾಡುವ ದೇವರು. ಹೌದು, ತ್ರಿವಿಧ ದಾಸೋಹಿ, ಕಲಿಯುಗದ ಕರುಣಾಮಯಿ. ನಾವು ದೇವರನ್ನ ಕಂಡಿಲ್ಲ, ಆದ್ರೆ ದೇವರು ಇದೇ ರೀತಿ ಇದ್ದಿರಬಹುದು ಎಂದು ಶಿವಕುಮಾರ ಶ್ರೀಗಳನ್ನ ನೋಡಿ ಹೇಳಬಹುದಿತ್ತು. ಹಾಗಾಗಿ ಭಕ್ತರು ನಡೆದಾಡುವ ದೇವರು ಅಂತ ಕರಿತಾ ಇದ್ರು. ಇನ್ನು ಶ್ರೀಗಳು ಐಕ್ಯರಾದ ಸ್ಥಳದಲ್ಲಿ ನಡೆದಿತ್ತು ಒಂದು ಅಚ್ಚರಿಯ ಪವಾಡ. ಹೌದು, ಶ್ರೀಗಳು 1985ರಲ್ಲಿ ತಮ್ಮದೇ ಗದ್ದುಗೆಯನ್ನ ನಿರ್ಮಾಣ ಮಾಡಬೇಕು ಎಂದು ತಮ್ಮ ನಿರ್ಧಾರವನ್ನ ಭಕ್ತರ ಮುಂದೆ ಇಡುತ್ತಾರೆ. ಶ್ರೀಗಳು ತಮ್ಮ ಈ ನಿರ್ಧಾರವನ್ನ ತಿಳಿಸಿದ ಸಂದರ್ಭದಲ್ಲಿ ಆ ಸ್ಥಳ ಅಷ್ಟೊಂದು ವರ್ಣರಂಜಿತವಾಗಿ ಇರಲಿಲ್ಲ, ಕಟ್ಟಡಗಳು ಕೂಡ ಇರಲಿಲ್ಲ. ಸುತ್ತಲೂ ಮಠವನ್ನು ಬಿಟ್ಟರೆ ಉಳಿದದ್ದು ಬಯಲು ಪ್ರದೇಶ ಮಾತ್ರ. ಆದ್ರೆ ಆ ಸ್ಥಳದಲ್ಲೊಂದು ದೊಡ್ಡದಾದ ಆಲದ ಮರವಿತ್ತು. ಎಷ್ಟೋ ವರ್ಷದಿಂದ ಆ ಮರ ಅಲ್ಲೇ ಬೆಳೀತಾ ಇತ್ತು. ಆಳವಾಗಿ ಬೇರು ಕೂಡ ಬಿಟ್ಟಿತ್ತು. ಈ ಆಲದ ಮರವಿದ್ದ ಜಾಗಕ್ಕೆ ಶ್ರೀಗಳು ಯಾವಾಗ್ಲೂ ಭೇಟಿ ನೀಡ್ತಾ ಇದ್ದಿದ್ರಿಂದ ಆ ಜಾಗ ತುಂಬಾ ಇಷ್ಟಪಡ್ತಾ ಇದ್ರು ಶ್ರೀಗಳು. ಈ ಜಾಗದಲ್ಲಿ ನನ್ನ ಗದ್ದುಗೆ ನಿರ್ಮಾಣ ಮಾಡಬೇಕು ಅಂತ ಅನ್ಸುತ್ತೆ ಅಂತ ತಮ್ಮ ಆಸೆಯನ್ನ ಆಪ್ತರ ಜೊತೆ ಹಂಚಿಕೊಳ್ತಾರೆ. ಆದ್ರೆ ಆ ದೊಡ್ಡ ಆಲದ ಮರವನ್ನ ಕತ್ತರಿಸೋದಕ್ಕೆ ಶ್ರೀಗಳಿಗೆ ಮನಸ್ಸು ಒಪ್ಪೋದಿಲ್ಲ. ಆಪ್ತರು ಒತ್ತಾಯ ಮಾಡಿದ್ರೂ ಕೂಡ ಮರ ಕಡಿಯೋದಕ್ಕೆ ಒಪ್ಪಿಗೆ ಕೊಟ್ಟೇ ಇಲ್ಲ ಶ್ರೀಗಳು. ಯಾವುದೇ ಕಾರಣಕ್ಕೂ ಈ ಮರವನ್ನು ಕತ್ತರಿಸಬಾರದು ಅಂತ ಕಡ್ಡಿ ಮುರಿದಂತೆ ಆಪ್ತರಿಗೆ ತಿಳಿಸ್ತಾರೆ. ಅಷ್ಟೇ ಅಲ್ಲದೆ ಗದ್ದುಗೆ ನಿರ್ಮಾಣ ಮಾಡೋದಕ್ಕೆ ಬೇರೆ ಜಾಗ ನೋಡಿ ಅಂತ ಕೂಡ ಹೇಳ್ತಾರೆ. ಈ ಬಗ್ಗೆ ಮಠದಲ್ಲಿ ಚರ್ಚೆ ನಡೀತಾ ಇರಬೇಕಾದ್ರೆ ಒಂದು ಪವಾಡನೆ ನಡೆದು ಹೋಗುತ್ತೆ. ಹೌದು, ಆಲದ ಮರವನ್ನು ಶ್ರೀಗಳು ಇಷ್ಟಪಟ್ಟಿದ್ದೇನೋ ನಿಜ, ಆದ್ರೆ ಅದ್ಹೇಗೋ ಆ ಮರಕ್ಕೂ ತಿಳಿತು ಅನ್ಸುತ್ತೆ. ಬೃಹತ್ತಾಕಾರದಲ್ಲಿ ಬೆಳೆದಿದ್ದ ಆ ಮರ ತನ್ನಿಂದ ತಾನೇ ಬಿದ್ದು ಹೋಗುತ್ತೆ. ನೂರಾರು ವರ್ಷಗಳಿಂದ ವಿಸ್ತಾರವಾಗಿ ಹರಡಿಕೊಂಡಿದ್ದ ಮರ ಒಂದೇ ಬಾರಿ ಸುರಿದ ಗಾಳಿ ಮಳೆಗೆ ಬೇರು ಸಮೇತ ಬಿದ್ದು ಹೋಗಿತ್ತು. ಇದನ್ನ ನೋಡಿದ ಪ್ರತಿಯೊಬ್ಬರು ಕೂಡ ಒಂದು ಕ್ಷಣ ಆಶ್ಚರ್ಯ, ಅಲ್ಲದೆ ಶ್ರೀಗಳಿಗೂ ಆಶ್ಚರ್ಯವಾಗಿತ್ತು. ಇದನ್ನೆಲ್ಲ ನೋಡ್ತಾ ಇದ್ದ ಒಬ್ಬರು ಅಜ್ಜಿ, ಇದು ಶ್ರೀಗಳಿಗಾಗಿ ನಡೆದಿರುವ ಒಂದು ಪವಾಡ, ಇಲ್ಲೇ ಶ್ರೀಗಳ ಐಕ್ಯ ಸ್ಥಳವನ್ನ ನಿರ್ಮಾಣ ಮಾಡಿ ಅಂತ ಕೂಡ ಹೇಳ್ತಾರೆ. ಹಾಗಾಗಿ ಅದೇ ಸ್ಥಳದಲ್ಲಿ ಶ್ರೀಗಳ ಗದ್ದುಗೆ ನಿರ್ಮಾಣ ಕಾರ್ಯ ಕೂಡ ಶುರುವಾಗುತ್ತೆ. ಇದೇ ನಮ್ಮ ಶ್ರೀಗಳ ದೊಡ್ಡದಾದ.